ಬೈಲಹೊಂಗಲ ತಾಲೂಕಿನ ಉಡಿಕೇರಿ ಗ್ರಾಮದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಅತಿ ಸಂಭ್ರಮದಿಂದ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದರು. ಗ್ರಾಮದ ಪಂಚಾಯಿತಿ ಹತ್ತಿರವಿರುವ ಬಸವಣ್ಣನ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಹಾಗೂ ಬಸವಣ್ಣವರ ಫೋಟೋ ಇಟ್ಟು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಯುವಕರು, ಗಣ್ಯರು, ಮಹಿಳೆಯರು ಪಾಲ್ಗೊಂಡಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಕ್ರಾಂತಿಯೋಗಿ ಬಸವಣ್ಣನಿಗೆ ಜಯವಾಗಲಿ ಎಂದು ಘೋಷಣೆಯನ್ನು ಸಹ ಕೂಗಿದರು.
ಬಲ್ಲಿದ ಗುರವಿನ ಒಳ್ಳೆಯ ಕರುಣದಿ ನಿಲ್ಲದೆ ಪಡೆಯಿರೆ. ವಸದಿಯೊಳುಡ ಕೆರೆಯ ಸಮಸ ಭಕ್ತರ ವಿಷಮತ ಕಳೆದ ಮಗೆ, ವಸದಿಯೊಳುಡ ಕೆರೆಯ ಸಮಸ ಭಕ್ತರ ವಿಷಮತ ಕಳೆದ ಮಗೆ, ಪಶುಪತಿ ಪಾದವ ಹಸನಾಗಿ ಬೆಸದಿಹ ಶ್ರೀ ಗುರು ಬಸವ ದೇವನಿಗೆ, ಅವಗುಣವಿಲ್ಲದ ಶಿವಗುಣ ಬಲ್ಲಿದ ಭವಹರ ದೇವನಿಗೆ, ನಮ ನಮ ವಿದ್ಯೆಯ ಜನರಿಗೆ ಕಿಮಿಯೋಳ್ಬೇದ ಮಗೆ, ನಮ ನಮ.
ಸಮಸ್ತ ಕನ್ನಡಿಗರಿಗೂ ಸಹಿತ ಬಸವ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಉಡಿಕೇರಿ ಗ್ರಾಮದಲ್ಲಿ ಬಸವ ಜಯಂತಿಯ ಅಂಗವಾಗಿ ಶ್ರೀ ಅಶ್ವಾರೂಢ ಬಸವೇಶ್ವರರ ಪುತ್ಥಳಿಗೆ ಪೂಜಾ ಕಾರ್ಯಕ್ರಮವನ್ನ ಉಡಿಕೇರಿ ಗ್ರಾಮದ ಸಮಸ್ತ ಗುರು ಹಿರಿಯರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳು, ಯುವಕರು ಹಾಗೂ ಎಲ್ಲ ಭಕ್ತವೃಂದದವರು ಕೂಡಿಕೊಂಡು ಅಶ್ವಾರೂಢ ಕಂಚಿನ ಪುತ್ಥಳಿಗೆ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ಬಸವ ಜಯಂತಿಯನ್ನ ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಒಂದು ಬಸವ ಜಯಂತಿಯ ಅಂಗವಾಗಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಐದು ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಯಿತು. ಅದೇ ರೀತಿಯಾಗಿ ಎಂಟುನೂರ ತೊಂಬತ್ತೆರಡನೆಯ ಬಸವ ಜಯಂತಿಯನ್ನ ಇವತ್ತು ಉಡಿಕೇರಿ ಗ್ರಾಮದ ಅಶ್ವಾರೂಢ ಕಂಚಿನ ಮೂರ್ತಿಗೆ ಎಲ್ಲರೂ ಕೂಡಿಕೊಂಡು ಪೂಜೆಯನ್ನ ಸಲ್ಲಿಸುವುದರ ಮೂಲಕ ಬಸವ ಜಯಂತಿಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಜಗಜ್ಯೋತಿ ಬಸವೇಶ್ವರರು ಕೊಟ್ಟಿರ್ತಕ್ಕಂತ ಕಾಯಕ ಯೋಗ ಹಾಗೂ ದಾಸೋಹ ಜಂಗಮ ಸೇವೆಯನ್ನ ಎಲ್ಲರೂ ಸ್ಮರಿಸಲಾಯಿತು. ಅದೇ ರೀತಿಯಾಗಿ ಅವರು ರಚಿಸಿರ್ತಕ್ಕಂತಹ ವಚನಗಳಲ್ಲಿ ಜೀವನ ಸಾರ್ಥಕತೆಯನ್ನ ಪಡಿಲಿಕ್ಕೆ ಅವರು ವಚನ ಸಾಹಿತ್ಯವನ್ನ ಅದ್ಭುತವಾಗಿ ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ. ಆ ವಚನಗಳಲ್ಲಿರ್ತಕ್ಕಂತಹ ತತ್ವಗಳನ್ನ ತಮ್ಮ ಜೀವನದಲ್ಲಿ ರೂಢಿಸಿಕೊಂಡು ಎಲ್ಲರೂ ಸಾರ್ಥಕ ಜೀವನವನ್ನ ನಡೆಸಬೇಕು ಅನ್ನುವಂತಹ ಒಂದು ವಿಚಾರಗಳನ್ನ ಎಲ್ಲರೂ ವ್ಯಕ್ತಪಡಿಸಿ ಒಂದು ಬಸವ ಜಯಂತಿಯನ್ನ ಅದ್ದೂರಿಯಾಗಿ ಅತ್ಯಂತ ಒಳ್ಳೆಯ ರೀತಿಯಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲರಿಗೂ ಸಹಿತ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ.
ಜಗಜ್ಯೋತಿ ಭಕ್ತಿ ಭಂಡಾರಿ ಮಹಾಮಾನವತಾವಾದಿ ವಿಶ್ವಗುರು ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಎಲ್ಲ ಬಸವ ಭಕ್ತರಿಗೆ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ತಿಳಿಸುತ್ತಾ, ಇವತ್ತು ವಿಶ್ವಗುರು ಮಹಾಮಾನವತಾವಾದಿ ಸಮಾಜದ ಸಮಾಜದ ಸಮಾನತೆಯ ಹರಿಕಾರರಾದಂತಹ ಶ್ರೀ ಬಸವೇಶ್ವರ ಜಯಂತಿಯನ್ನ ಒಂದು ಅರ್ಥಪೂರ್ಣ ರೀತಿಯಲ್ಲಿ ಅದ್ದೂರಿಯಾಗಿ ನಮ್ಮ ಊಡಿಕೇರಿ ಗ್ರಾಮದಲ್ಲಿ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಆವರಣದಲ್ಲಿರ್ತಕ್ಕಂಥ ಬಸವೇಶ್ವರ ಅಶ್ವಾರೂಢ ಒಂದು ಕಂಚಿನ ಮೂರ್ತಿಗೆ ನಮ್ಮೂರಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು ಹಾಗೂ ಎಲ್ಲ ಬಸವ ಭಕ್ತರು ಸೇರಿಕೊಂಡು ಪೂಜಾ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ ರೀತಿಯಲ್ಲಿ ನಾವೆಲ್ಲರೂ ಒಂದು ಈಗಾಗಲೇ ನೆರವೇರಿಸ್ತಾ ಇದ್ದೇವೆ. ಈ ಬಸವ ಜಯಂತಿ ಅಂಗವಾಗಿ ನಮ್ಮೂರಿನಲ್ಲಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ, ಇವತ್ತು ಮಹಾರಥೋತ್ಸವ, ಮಹಾ ಪೂಜಾ ಪ್ರಸಾದ ಕಾರ್ಯಕ್ರಮ ಹಾಗೂ ಸಾಮೂಹಿಕ ವಿವಾಹಗಳು ಜರುಗ್ತಾ ಇವೆ. ಈ ಒಂದು ಸಂದರ್ಭದಲ್ಲಿ ಬಸವಣ್ಣವರು ಹಾಕಿಕೊಟ್ಟಂತ ತತ್ವಾದರ್ಶಗಳನ್ನ, ಕಾಯಕ ನಿಷ್ಠೆ, ದಾಸೋಹ ಹಾಗೂ ಅನುಭವಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಸವ ತತ್ವಗಳನ್ನ, ಆದರ್ಶಗಳನ್ನ ಪಾಲಿಸಿ ನಾವೆಲ್ಲರೂ ನಮ್ಮ ಜೀವನವನ್ನ ಪುನೀತಗೊಳಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ನಮ್ಮೂರಿನ ಆರಾಧ್ಯ ದೈವವಾದಂತ ಶ್ರೀ ರಾಮಲಿಂಗೇಶ್ವರ ಕರ್ತೃಗದ್ದಿಗೆಗೆ ಹಾಗೂ ಬಸವೇಶ್ವರ ಕ- ಮೂರ್ತಿಗೆ ನನ್ನ ಸಾಷ್ಟಾಂಗ ನಮನಗಳನ್ನು ಸ- ಸಲ್ಲಿಸುತ್ತಾ, ಹಾಗೆ ಇವತ್ತಿನ ದಿವಸ ಶ್ರೀ ಬಸವೇಶ್ವರ ಶ್ರೀ ಬಸವ ಜಯಂತಿಯ ನಿಮಿತ್ತವಾಗಿ ಶ್ರೀ ಬಸವೇಶ್ವರ ಹಾಗೂ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಪೂಜಾ ರುದ್ರಾಭಿಷೇಕ ಹಾಗೂ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿದ್ದೇವೆ. ಹಾಗೂ ಇವತ್ತಿನ ದಿವಸ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಹಾಗೂ ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವ ಕಾರ್ಯಕ್ರಮವು ಇರುವುದು. ಆದ ಕಾರಣ ಊಡಿಕೇರಿ ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಬಸವ ಜಯಂತಿ ನಿಮಿತ್ತವಾಗಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತೇನೆ.